ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದಲ್ಲಿ ನಡೀತಿರುವಂಥ ಬೈ ಎಲೆಕ್ಷನ್ನಲ್ಲಿ ಕಾ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ಸು ಹೇಗಾದರೂ ಮಾಡಿ ಗೆಲ್ಲಬೇಕು ಅನ್ನುವಂಥ ಶತಪ್ರಯತ್ನವನ್ನು ಮಾಡ್ತಾ ಇದ್ರೆ, ಚನ್ನಪಟ್ಟಣದಲ್ಲಿ ಬೇರೆ ಬೇರೆ ರೀತಿಯಾದಂಥ ತಂತ್ರಗಾರಿಕೆ ನಡೀತಾ ಇತ್ತು. ಚನ್ನಪಟ್ಟಣದಲ್ಲಿ ಮೊನ್ನೆ ಮೊನ್ನೆವರೆಗೂ ಕೂಡ ಕಾಂಗ್ರೆಸ್ ಫೇವರ್ ಆಗಿ ಇದೇ ವಾತಾವರಣ ಅನ್ನೋದು ಸ್ಪಷ್ಟವಾಗಿತ್ತು. ಆದರೆ ಅದು ಯಾವಾಗ ಜಮೀರ್ ಅಹಮದ್ ಖಾನ್ ಅನ್ನುವಂತಹ ಒಬ್ಬ ಬಾಯಿ ಬಡಕ ಬಾಯಿ ಬಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು, ಅದಾದ ಬಳಿಕ ಕಾಂಗ್ರೆಸ್ಗೆ ಒಂದೊಂದೇ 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 ಹೊಡೆತಗಳು ಬೀಳೋದಕ್ಕೆ ಶುರುವಾಗಿದೆ. ಅದರಲ್ಲೂ ಕೂಡ ಜಮೀರ್ ಈಗ ಆಡಿದಂಥ ಪ್ರತಿಯೊಂದು ಮಾತುಗಳು ಕೂಡ ಈ ಚುನಾವಣೆಯಲ್ಲಿ ಭಾರಿ ಶಿಕ್ಷೆಯನ್ನು ಅನುಭವಿಸುವಂತೆ ಮಾಡುತ್ತೆ ಅಥವಾ ದೊಡ್ಡ ಪಾಠವನ್ನೇ ಕಲಿಯುವಂತೆ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅಟ್ the same time ಕಾಂಗ್ರೆಸ್ನಲ್ಲೇ ಈ ಜಮೀರ್ ವಿರುದ್ಧ ಈಗ ಒಂದಷ್ಟು ಆಕ್ರೋಶದ ಕಟ್ಟೆ ಒಡೆಯುವಂಥ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಯಾಕೆ ಹೇಳ್ತಾ ಹೋಗ್ತೀನಿ ನೋಡಿ. ನೋಡಿ, ನವೆಂಬರ್ ಹದಿಮೂರರಂದು ನಡೆಯಲಿರುವಂಥ ಉಪಚುನಾವಣೆಯಲ್ಲಿ ಗೆಲ್ಲೇಬೇಕು ಅನ್ನುವಂತಹ ಸರ್ಕಸನ್ನು ಕಾಂಗ್ರೆಸ್ ಮತ್ತು ಎನ್ ಡಿ ಎ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರದ ನಡುವೆ ಮಾಡ್ತಾ ಇದ್ದಾರೆ. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಸಚಿವರು, ಶಾಸಕರು ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಈ ಮೂರೂ ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರವನ್ನು ನಡೆಸಿದ್ರೆ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಕಣಕ್ಕಿಳಿದಿರೋದು ಈಗ ಮತ್ತಷ್ಟು ಚುನಾವಣೆಯ ರಂಗನ್ನ ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಕಾವನ್ನ ಹೆಚ್ಚು ಮಾಡ್ತಾನೆ ಇದೆ. ಕಾಂಗ್ರೆಸ್ ಜನಪರ ಆಡಳಿತ ಕೊಟ್ಟಿದ್ದೇವೆ, ಕ್ಷೇತ್ರಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ತೇವೆ, ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸ್ತೇವೆ ಅಂತ ಹೇಳಿ ಪ್ರಚಾರವನ್ನು ಮಾಡ್ತಾ ಇದ್ರೆ, ಗ್ಯಾರಂಟಿ ಯೋಜನೆಗಳಿಂದ ಕಾಂಗ್ರೆಸ್ ರಾಜ್ಯವನ್ನು ಮುಳುಗಿಸಿದೆ. ಮೂಡ ಹಗರಣ, ಅಬಕಾರಿ ಇಲಾಖೆಯ ಹಗರಣ ಮತ್ತು ಇತರ ಹಗರಣಗಳನ್ನು ಮುಂದಿಟ್ಕೊಂಡು ಬಿಜೆಪಿ, ಜೆಡಿಎಸ್ ಪ್ರಚಾರವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ನ ವಿರುದ್ಧ ಮುಗಿಬೀಳ್ತಿದೆ. ಈ ನಡುವೆ ಕಾಂಗ್ರೆಸ್ಗೆ ಹೊತ್ತು ಹೊಸದೊಂದು ತಲೆನೋವು ಶುರುವಾಗಿದೆ. ಅದು ತನ್ನದೇ ಪಕ್ಷದ ಸಚಿವರಿಂದ ಎದುರಾದಂತಹದ್ದು ಅನ್ನೋದು ವಿಶೇಷ. ಹೌದು, ವಕ್ಫ್ ವಿವಾದ ಇದೀಗ ರಾಜ್ಯದಾದ್ಯಂತ ಭಾರಿ ಸದ್ದನ್ನೇ ಮಾಡ್ತಾ ಇದೆ. ಕಂಡ ಕಂಡ ಜಾಗವನ್ನೆಲ್ಲ ನಂದೇ ಅಂತ ಹೇಳಿ ಹೇಳ್ತಿರುವಂಥ ವಕ್ಫ್ ವಿರುದ್ಧ ಈಗಾಗಲೇ ಸರ್ಕಾರಿ ಶಾಲೆಗಳಿಗೆ ಮಾತ್ರವಲ್ಲ ದೇವಸ್ಥಾನಗಳ ಜಾಗವೂ ಕೂಡ ನಂದೇ ಅಂತ ಹೇಳಿ ನೋಟಿಸನ್ನು ಕೊಡ್ತಿರೋದು ಭಾರಿ ವಿವಾದದ ಕೇಂದ್ರಬಿಂದು ಆಗಿದೆ. ಇನ್ನು ಈ ವಕ್ಫ್ ಬಗ್ಗೆ ಇಷ್ಟೆಲ್ಲ ವಿವಾದಗಳು ಸೃಷ್ಟಿಯಾಗಿದ್ದು ಯಾಕೆ ಮತ್ತು ಇದು ಕಾಂಗ್ರೆಸ್ಗೆ ಹೇಗೆ ಸಂಕಷ್ಟವಾಗಿದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ರೈತರ ಜಮೀನುಗಳಿಗೆ ವಕ್ಫ್ ಮಂಡಳಿ ಈಗಾಗಲೇ ನೋಟಿಸನ್ನು ಕೊಟ್ಟ ಬಳಿಕ ರಾಜ್ಯದಾದ್ಯಂತ ವ್ಯಾಪಕವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ವಕ್ಫ್ ನೋಟಿಸನ್ನ ವಿಚಾರದಲ್ಲಿ ಜಮೀರ್ ಅಹಮದ್ ನೀಡಿರುವಂತಹ ಹೇಳಿಕೆಗಳು ಸರ್ಕಾರವನ್ನು ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕಿಸಿದೆ. ತೀವ್ರವಾದಂಥ ವಿರೋಧದ ಬಳಿಕ ಕೊಟ್ಟಿರುವಂತಹ ನೋಟಿಸ್ ಹಿಂಪಡೆಯುವಂತೆ ವಕ್ಫ್ ಬೋರ್ಡ್ನಿಂದ ಯಾವುದೇ ನೋಟಿಸ್ ಕೊಡದಂತೆ ಸರ್ಕಾರ ಆದೇಶವನ್ನು ಹೊರಡಿಸಿದೆ ಸರಿ, ಬಟ್ ಇದು ಜಮೀರ್ ಮಾಡಿದಂತಹ ಕುತಂತ್ರ ಅಂತ ಹೇಳ್ಬಿಟ್ಟು ಎಲ್ಲರ ಆಕ್ರೋಶ. ಸೊ that Zameer ವಿರುದ್ಧ ಈಗ ಇತರೆ ಸಮುದಾಯದವರು ರೊಚ್ಚಿಗೇಳುವಂಥ ಲಕ್ಷಣ ಸ್ಪಷ್ಟವಾಗಿ ಕಾಣಿಸ್ತಿದೆ. ಇನ್ನು ಇದೇ ವಕ್ಫ್ ವಿವಾದದ ಬಳಿಕ ಜಮೀರ್ ಅಹಮದ್ ಖಾನ್ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಕೂಡ ಈಗ ಹೆಚ್ಚು ಖಾರವಾಗಿಯೇ ಇದೆ ಅನ್ನೋದು ಸತ್ಯ. ಹೌದು, ಎಚ್ ಡಿ ಕುಮಾರಸ್ವಾಮಿ ಬಣ್ಣದ ಬಗ್ಗೆ ಮಾತನಾಡಿರುವಂಥದ್ದು ಇದು ಚುನಾವಣೆಯಲ್ಲಿ ದೊಡ್ಡದೊಂದು ಸೆಟ್ ಬ್ಯಾಕಿಗೂ ಕೂಡ ಕಾರಣ ಆಗ್ಬೋದು. ಜೊತೆಗೆ ಇದೇ ಈಗ ದೊಡ್ಡ ಅಸ್ತ್ರವಾಗಿ ವಿಪಕ್ಷಗಳಿಗೆ ಬದಲಾಗಿದೆ. ಕರಿಯ ಕುಮಾರಸ್ವಾಮಿ ಅನ್ನೋದ್ರ ಮೂಲಕ ಜಮೀರ್ ಅಹಮದ್ ಖಾನ್ ಜನಾಂಗೀಯ ನಿಂದನೆಯನ್ನು ಮಾಡಿದ್ದಾರೆ ಅನ್ನುವಂಥ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಬಿಜೆಪಿ, ಜೆಡಿಎಸ್ ಮಾತ್ರವಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಜಮೀರ್ ಅಹಮದ್ ಹೇಳಿಕೆ ಅಸಮಾಧಾನವನ್ನು ಮೂಡಿಸಿದೆ. ಮೂರೂ ಕ್ಷೇತ್ರಗಳನ್ನು ಗೆಲ್ಲುವಂಥ ಉತ್ಸಾಹದಲ್ಲಿದ್ದಂತಹ ಕಾಂಗ್ರೆಸ್ಗೆ ಜಮೀರ್ ಅಹಮದ್ ಹೇಳಿಕೆಗಳೇ ಮುಳ್ಳಾಗುವಂಥ ಆತಂಕ ಶುರುವಾಗಿದೆ.
ಈ ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಹೇಳಿ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಜಮೀರ್ ಆಡಿದಂತಹ ಮಾತುಗಳು ಕಾಂಗ್ರೆಸ್ಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುವಂಥ ಎಲ್ಲ ಲಕ್ಷಣವೂ ಕೂಡ ಇದೆ. ಕಾರಣ ಚನ್ನಪಟ್ಟಣ ಉಪಚುನಾವಣೆ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಬಿಜೆಪಿ ನಾಯಕರು ಜಿದ್ದಿಗೆ ಬಿದ್ದಿದ್ರೆ ಕೊನೆ ಹಂತದ ಚುನಾವಣಾ ಪ್ರಚಾರದಲ್ಲಿ ವಾಕ್ಸಮರ ಜೋರಾಗಿ ಇತ್ತು. ಬಹಿರಂಗ ಪ್ರಚಾರದಲ್ಲಿ ಮಾತನಾಡಿರುವಂತಹ ಜಮೀರ್ ಅಹಮದ್ ಆಕ್ಷೇಪಾರ್ಹ ಪದಗಳನ್ನು ಬಳಸಿದ್ದಾರೆ. ಚನ್ನಪಟ್ಟಣದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಎಚ್ ಡಿ ಕುಮಾರಸ್ವಾಮಿ ಅವರ ಬಣ್ಣದ ಬಗ್ಗೆನೇ ಮಾತನಾಡಿದ್ದಾರೆ. ಕುಮಾರಸ್ವಾಮಿಯನ್ನು ಯೋಗೇಶ್ವರ್ ಹೊಗಳುವಂತ ಭರದಲ್ಲಿ ಕರಿಯ ಕುಮಾರಸ್ವಾಮಿ ಅಂತೇಳಿ ಟೀಕಿಸಿದ್ದಾರೆ. ನನ್ನನ್ನು ಅವರು ಕುಳ್ಳ ಅಂತಾನೆ ಕರೆಯೋದು, ನಾನು ಅವರನ್ನ ಕರಿಯ ಅಂತೇಳಿ ಕರೆಯೋದು ಪ್ರೀತಿಯಿಂದ. ಹೀಗಾಗಿ ನಾನು ಕರಿಯ ಕುಮಾರಸ್ವಾಮಿ ಅಂತಾನೆ ಕರೆಯೋದು ಅಥವಾ ಕರಿಯ ಸ್ವಾಮಿ ಅಂತಾನೆ ಕರೆಯೋದು ಅನ್ನುವಂಥ ಮಾತನ್ನ ಬಹಿರಂಗವಾಗಿ ಹೇಳಿದ್ದಾರೆ. ಯೋಗೇಶ್ವರ್ ನಮ್ಮ ಪಾರ್ಟಿಯಿಂದ ರಾಜಕೀಯ ಪ್ರಾರಂಭವನ್ನು ಮಾಡಿದ್ರು. ಕೆಲವು ವ್ಯತ್ಯಾಸಗಳಿಗಾಗಿ ಬಿಜೆಪಿಗೆ ಹೋದರು, ಜೆ ಡಿ ಎಸ್ ಪಕ್ಷಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಕರಿಯ ಕುಮಾರಸ್ವಾಮಿ ಬಿಜೆಪಿಗಿಂತ ಡೇಂಜರ್ ಅಂತ ಹೇಳ್ಬಿಟ್ಟು ಜೆ ಡಿ ಎಸ್ಗೆ ಹೋಗಿಲ್ಲ. ಈ ಹಿಂದೆ ಹಿಜಾಬು ಪಜಾಬು ಬೇಡ ಅಂತಿದ್ದೆಯಾ, ಈಗ ನಿನಗೆ ಮುಸಲ್ಮಾನರ ಓಟು ಬೇಕಾ ಅಂತೇಳಿ ಸವಾಲನ್ನು ಹಾಕಿದ್ದಾರೆ ಇದೇ ಕುಮಾರಸ್ವಾಮಿಗೆ. ಇನ್ನು ಕರಿಯ ಕುಮಾರಸ್ವಾಮಿ ಅನ್ನುವಂಥ ಮಾತು ಕೋಲಾಹಲ ಸೃಷ್ಟಿಸಿದ ಮೇಲೂ ಕೂಡ ಸಚಿವ ಜಮೀರ್ ಅಹಮದ್ ಖಾನ್ ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆಯನ್ನು ಕೇಳಲ್ಲ, ನಾನು ಸಮರ್ಥನೆಯನ್ನು ಮಾಡ್ಕೊಳ್ತೀನಿ ಅಂತೇಳಿ ಕುಮಾರಸ್ವಾಮಿಯನ್ನು ಪ್ರೀತಿಯಿಂದ ನಾನು ಹಾಗೆ ಕರೆಯೋದು, ಅದರಲ್ಲಿ ಬೇರೆ ಯಾವುದೇ ಉದ್ದೇಶ ಇಲ್ಲ ಅಂತೇಳಿ ಹೇಳೋದ್ರ ಮೂಲಕ ತೇಪೆ ಹಚ್ಚುವಂಥ ಕೆಲಸವನ್ನು ಮಾಡಿದ್ರು. ಇನ್ನು ಇದು ಈ ಮಾತುಗಳಿದಾವಲ್ಲ, ಈ ಮಾತುಗಳು ಸಾಕಷ್ಟು ಚುನಾವಣೆಗಳಲ್ಲೇ ಅಪಾಯ ಆಗಿದ್ದು, ಈ ಹಿಂದೆ ಬೇರೆ ಬೇರೆ ರಾಜ್ಯದ ಚುನಾವಣೆಯಲ್ಲೂ ಕೂಡ ಈ ರೀತಿ ಮಾತನಾಡಿದ್ದು ಎಷ್ಟರ ಮಟ್ಟಿಗೆ ಅಪಾಯ ಆಗಿತ್ತು ಅನ್ನೋದು ಬಹುಶಃ ಇತಿಹಾಸ ಸಾರಿ ಸಾರಿ ಹೇಳುತ್ತೆ. ಈಗ ಜಮೀರ್ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಿದೆ. ಅದೇ ಕಾರಣಕ್ಕೆ ಕಾಂಗ್ರೆಸ್ನ ಒಂದಷ್ಟು ನಾಯಕರೇ ಜಮೀರ್ ವಿರುದ್ಧ ಈಗ ಆಕ್ರೋಶವನ್ನ ಉಗುಳ್ತಾ ಇದ್ದಾರೆ. ಒಂದು ಸಿದ್ದರಾಮಯ್ಯನವರ ಬಣದ ನಾಯಕ ಜಮೀರ್, ಎರಡನೇದು ಜಮೀರ್ ಆಡುವಂಥ ಮಾತುಗಳಿಗೆ ತಲೆನೂ ಇರಲ್ಲ, ಬುಡೋದನ್ನೂ ಇರೋದಿಲ್ಲ. ಹಾಗಾಗಿ ಜಮೀರ್ ಮಾತನಾಡಬಾರ್ದು, ಮಾತನಾಡಿದ್ರೆ ಇಂಥ ಸಮಸ್ಯೆಗಳೇ ಜಾಸ್ತಿ ಸೃಷ್ಟಿಯಾಗೋದು ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ಜಮೀರ್ ಅಹಮದ್ ಖಾನ್ ಸ್ಟೇಟ್ಮೆಂಟ್ಗಳು ಭಾರಿ ಟೆನ್ಷನ್ಗೂ ಕೂಡ ಕಾರಣ ಆಗಿದೆ. ಈಗ ತೆಗೆದುಕೊಳ್ಳಿ, ಕುಮಾರಸ್ವಾಮಿ ಬಗ್ಗೆ ಹೇಳಿರುವಂಥ ಸ್ಟೇಟ್ಮೆಂಟ್ ತೆಗೆದುಕೊಳ್ಳಿ, ಡಿ ಕೆ ಬಗ್ಗೆ ಹೇಳಿರುವಂಥ ಸ್ಟೇಟ್ಮೆಂಟ್ ತೆಗೆದುಕೊಳ್ಳಿ, ಜೊತೆಗೆ ಇಲ್ಲಿ ಪ್ರಮುಖವಾಗಿ ವಕ್ಫ್ ವಿವಾದದ ಬಗ್ಗೆ ಹೇಳಿರುವಂತಹ ಹೇಳಿಕೆಗಳನ್ನು ತೆಗೆದುಕೊಳ್ಳಿ. ಎಲ್ಲ ಹೇಳಿಕೆಗಳಲ್ಲೂ ಕೂಡ ಏನಾದರೂ ಒಂದು ಚಿಕ್ಕ ಪುಟ್ಟ ರಾಜಕೀಯ ಸನ್ನಿವೇಶಗಳನ್ನು ಸೇರಿಸಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಏನೋ ಒಂದು ಮಾಡ್ತಾರೆ ಅನ್ನುವಂಥದ್ದು ಕೆಲವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಇನ್ನು ಅದಕ್ಕಿಂತ ಕೂಡ ಗಂಭೀರವಾದಂಥ ವಿಚಾರ ಏನಂತ ಹೇಳಿದ್ರೆ, ಯಾವಾಗ ಈ ರಾಜಕೀಯ ಅನ್ನುವಂಥದ್ದು ನಿಂತ ನೀರಲ್ಲ ಅನ್ನೋದು ಗೊತ್ತಾಯಿತೋ, ಬೇರೆ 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 ಆಯಾಮವನ್ನು ಕೂಡ ಪಡೀತಾ ಇದೆ. ಯಾವತ್ತೂ ಇಲ್ಲಿ ರಾಜಕೀಯದಲ್ಲಿ ಏನು ಕೂಡ ಆಗಬಹುದು ಅನ್ನೋದಕ್ಕೆ ಸಾಕ್ಷಿ ಯೋಗೀಶ್ವರ್ ಕಾಂಗ್ರೆಸ್ಗೆ ಬಂದಿರೋದು. ಕಾಂಗ್ರೆಸ್ಗೆ ಬಂದ ತಕ್ಷಣ ಎಲ್ಲದೂ ಕೂಡ ಈಸಿ ಆಯ್ತಾ? ಖಂಡಿತವಾಗ್ಲೂ ಇಲ್ಲ. ಕಾಂಗ್ರೆಸ್ಗೆ ಈಸಿ ಆಗಿದ್ದು ಅಂತ ಇಲ್ಲಿ ಖಂಡಿತ ಇಲ್ಲ. ಬಟ್ ಆದರೆ ಸವಾಲುಗಳು, ಸಮಸ್ಯೆಗಳು ಮಾತ್ರ ಹೆಚ್ಚಾಗ್ತಿದ್ದಾವೆ ಅನ್ನೋದು ಮಾತ್ರ ವಾಸ್ತವ. ಒಂದು ಹಂತದಲ್ಲಿ ಏನೇ ಮಾಡಿದ್ರು ಕೂಡ ಏನೇ ಮಾಡಿದ್ರು ಕೂಡ ಕಾಂಗ್ರೆಸ್ ಈ ಬಾರಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ವಿಶ್ವ. ಆದರೆ ಈಗ ಇದೇ ಜಮೀರ್ ಅಹಮದ್ ಕೊಟ್ಟಂತ ಸ್ಟೇಟ್ಮೆಂಟ್ ಈಗ ಭಾರಿ ಪರಿಣಾಮವನ್ನು ಬೀರ್ತಿದೆ. ಈಗಾಗಲೇ ಕಾಂಗ್ರೆಸ್ನ ನಾಯಕರು ಕೂಡ ಬೇಡ ಜಮೀರನ್ನ ಈಗಾಗಲೇ ರಾಜೀನಾಮೆ ಕೊಡಿಸಿ ಅಥವಾ ಹೊರಗಿಡಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಆಮೇಲೆ ರಾಜ್ಯಪಾಲರು ಕೂಡ ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದಾರೆ, ಜಮೀರ್ ವಿರುದ್ಧ ವಿಚಾರಣೆಯನ್ನು ನಡೆಸೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ ಹೇಗೆ ಮಾತನಾಡಬೇಕು, ಹೇಗೆ ಮಾತನಾಡಬಾರ್ದು ಅನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲದಂತಹ ಕಾರಣಕ್ಕೆ ಈ ರೀತಿ ಆಗ್ತಿದೆ ಅನ್ನೋದು ಮಾತ್ರ ವಾಸ್ತವ. ಬಟ್ ಇದು ಹೀಗೆ ಬೆಳೀತಾ ಹೋದರೆ ಅಪಾಯಕಾರಿ ಸನ್ನಿವೇಶಕ್ಕೂ ಕೂಡ ಸಾಕ್ಷಿ ಆಗಬಲ್ಲದು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಓವರಾಲ್ ಆಗಿ ಒಂದಂತೂ ಸ್ಪಷ್ಟ, ಚನ್ನಪಟ್ಟಣ ಇರ್ಬೋದು, ಶಿಗ್ಗಾಂವ್ ಇರ್ಬೋದು, ಸಂಡೂರು ಇರ್ಬೋದು, ಎಲ್ಲ ಕಡೆಯೂ ಕೂಡ ಹಾಗೆ. ಒಂದು ಕಡೆಯ ಮಾತು ಬೇರೆ ಕಡೆ ಇಂಪ್ಯಾಕ್ಟ್ ಮಾಡಲ್ಲ ಅಂತಲ್ಲ, ಮಾಡೇ ಮಾಡುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಮಾತನಾಡಬೇಕಾಗಿತ್ತು. ಇನ್ನೂ ಅವಕಾಶ ಇಲ್ಲ. ಮಿಂಚಿ ಹೋದಂಥ ಕಾಲಕ್ಕೆ ಚಿಂತಿಸಿ ಫಲವೇನೋ ಅನ್ನೋ ಹಾಗೆ ಬಹಿರಂಗ ಪ್ರಚಾರ ತೆರೆಬಿದ್ದಾಗಿದೆ. ಇನ್ನೇನೇ ಇದ್ರೂ ಕೂಡ ಚುನಾವಣೆ, ಅಲ್ಲಿ ಏನು ಹೇಳ್ತಾನೆ ಮತದಾರ, ಅದು ಈಗಿರುವಂಥ ಇಂಟ್ರೆಸ್ಟಿಂಗ್ ಇಂಪ್ಯಾಕ್ಟ್. ಈಗ ನಿಮ್ಮ ಪ್ರಕಾರ ಈ ಜಮೀರ್ ಅಹಮದ್ ಸ್ಟೇಟ್ಮೆಂಟು ತುಂಬ ಕಾಸ್ಟ್ಲಿ ಆಗಬಹುದಾ? ಏನು ಪರಿಣಾಮವನ್ನು ಬೀರ್ಬೋದು? ಬೇರೆ ಬೇರೆ ಕಡೆ ಶಿಗ್ಗಾವಿ ಮತ್ತು ಸಂಡೂರಿನಲ್ಲಿ ಏನಾಗ್ಬೋದು ರಿಸಲ್ಟು? ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.